Manju Mokshita personal fight Gautam ಮೇಲೆ ಕಿಚ್ಚ ಸುದೀಪ್ ಫುಲ್ ರಾಂಗ್ ಆಗಿದ್ದಾರೆ. ಗೌತಮಿಯ ಮುಖವಾಡ ಕಳಚಿ ಬಿತ್ತು ನೋಡಿ ವೀಕ್ಷಕರೇ. ಯಾರೆಲ್ಲ ಊಹೆಗೂ ಮೀರಿದಂತಹ ಒಂದು ವಿಚಾರ ಅಂದರೆ, ಗೌತಮಿ ಅವರನ್ನು ಒಳ್ಳೆಯವರು ಅಂತಿದ್ದಂತಹ ಸ್ಪರ್ಧಿಗಳಿಗೆ ಇದೀಗ ಉಲ್ಟಾ ಹೊಡೆದಿದ್ದಾರೆ. ಸೊ ಬನ್ನಿ, ಮೋಕ್ಷಿತ ಅವರು ಏನು ಹೇಳಿದರು, ಸೊ ಕಿಚ್ಚ ಸುದೀಪ್ ಏನು ಮಾತನಾಡಿದರು ನೋಡ್ಕೊಂಬರೋಣ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಪ್ರೇಕ್ಷಕರ ತಲೆಗೆ ಈಗ ಹುಳ ಬಿಟ್ಟಂತೆ ಆಗಿರಬೇಕು. ಸೊ ಏಕಪ್ಪ ಅಂದರೆ, ಒಂಬತ್ತನೇ ವಾರದಿಂದ ಬಿಗ್ ಬಾಸ್ ಮನೆಯಲ್ಲಿ ಒಂದು ಸಾಮ್ರಾಜ್ಯ ಕಟ್ಟಿದ್ರು. ಆ ಸಾಮ್ರಾಜ್ಯಕ್ಕೆ ಮಹಾರಾಜ ಮಂಜಣ್ಣ, ಯುವರಾಣಿಯಾಗಿ ಮೋಕ್ಷಿತ ಅವರನ್ನು ಆಯ್ಕೆ ಮಾಡಲಾಗಿತ್ತು. ರಾಜರಾಣಿಯ ಜಗಳದಲ್ಲಿ ಬಿಗ್ ಬಾಸ್ ಮನೆ ರಣರಂಗವೇ ಆಗಿತ್ತು. ಬಿಗ್ ಬಾಸ್ ಸಾಮ್ರಾಜ್ಯದ ಈ ತಪ್ಪು ಒಪ್ಪುಗಳು ಈಗ ಕಿಚ್ಚ ಸುದೀಪ್ ಅವರ ಕಟಕಟೆಯನ್ನು ಹತ್ತಿದೆ. ಬಿಗ್ ಬಾಸ್ ಮನೆಯ ಸಾಮ್ರಾಜ್ಯದಲ್ಲಿ ಮಹಾರಾಜರಾಗಿದ್ದ ಮಂಜಣ್ಣ ಹಾಗೂ ಯುವರಾಣಿ ಮೋಕ್ಷಿತ ಅವರ ಮಧ್ಯೆ ಬಿಗ್ ಫೈಟ್ ನಡೆದಿತ್ತು. ಟಾಸ್ಕ್ನ ಹೊರತುಪಡಿಸಿ ಈ ಇಬ್ಬರು ಪರ್ಸನಲ್ ಆಗಿ ತಮ್ಮ ಆಟವನ್ನು ಪ್ರದರ್ಶಿಸಿದರು. ಈ ಪರ್ಸನಲ್ ವಿಚಾರವನ್ನ ಕಿಚ್ಚ ಸುದೀಪ್ ಅವರು ವಾರದ ಕಥೆಯಲ್ಲಿ ಪ್ರಶ್ನಿಸಿದ್ದಾರೆ. ಮಂಜಣ್ಣ ಮೇಲೆ ಮೋಕ್ಷಿತ ಅವರು ಪರ್ಸನಲ್ ಆಗಿ ಜಿದ್ದಿಗೆ ಬೀಳಲು ಕಾರಣವೇನು? ಇದೇ ಪ್ರಶ್ನೆಯನ್ನ ಕಿಚ್ಚ ಸುದೀಪ್ ಅವರು ಕೇಳಿದಾಗ ಮೋಕ್ಷಿತ ಅವರು ನೇರವಾಗಿ ಉತ್ತರವನ್ನು ನೀಡಿದ್ದಾರೆ. ಕೆಲವೊಂದು ಅವರ ಮಾತುಗಳು ನನಗೆ ನೋವಾಗುವಂತೆ ಮಾಡಿದೆ. ನನಗೆ ಹರ್ಟ್ ಆದ ಮೇಲೆ ನಾನು ಆ ರೀತಿ ರಿಯಾಕ್ಟ್ ಮಾಡೋದಕ್ಕೆ ಶುರು ಮಾಡಿದೆ ಎಂದು ಮೋಕ್ಷಿತ ಎರಡು ಕಡ್ಡಿ ಒಂದು ತುಂಡು ಮಾಡಿದಂತೆ ಹೇಳಿದ್ದಾರೆ. ಮಂಜಣ್ಣ ಹಾಗೂ ಮೋಕ್ಷಿತ ಅವರ ಜಗಳದ ಮಧ್ಯೆ ಗೌತಮಿ ಕೂಡ ತುಪ್ಪ ಸುರಿದಿದ್ದಾರೆ. ಬಿಗ್ ಬಾಸ್ನ ಟಾಸ್ಕ್ನಲ್ಲಿ ಯುವರಾಣಿಯನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಬಾರದು ಅಂತ ಹೇಳಿದಾಗ ಗೌತಮಿ ಅವರು ನಿರಾಕರಿಸುತ್ತಾರೆ. ಗೌತಮಿ ಅವರು ಈ ರೀತಿ ನಡೆದುಕೊಂಡಿದ್ದು ಯಾಕೆ ಎಂದು ಪ್ರಶ್ನಿಸಲಾಗಿದೆ. ಗೌತಮಿ ಅವರನ್ನ ಕಿಚ್ಚ ಸುದೀಪ್ ಅವರು ಪ್ರಜೆ ಮಾತನಾಡುತ್ತಾ ಇದ್ರ ಅಥವಾ ಗೌತಮಿ ಮಾತನಾಡ್ತಾ ಇದ್ದಾರಾ? ಸಂಬಂಧ ಸಂಬಂಧ ಅಂತೀರಾ, ಆಮೇಲೆ ಮೋಸ ಆಯಿತು, ನಂಬಿಕೆ ದ್ರೋಹ ಆಯಿತು ಅಂತೀರಾ. ಬಿಗ್ ಬಾಸ್ ಮನೆಯಲ್ಲಿ ಯಾರು ಹೇಳಿದ್ರು ನಿಮಗೆ ಬೇರೆಯವರನ್ನ ನಂಬಿ ಅಂತ ಎಂದು ಕಿಚ್ಚ ಸುದೀಪ್ ಈ ಪರ್ಸನಲ್ ಫೈಟ್ನ ಮತ್ತಷ್ಟು ವಿಚಾರಗಳು ಇದೀಗ ಬಟ ಬಯಲ್ ಮಾಡಿದ್ದಾರೆ. ಕಿಚ್ಚ ಸುದೀಪ್ ಮಾತನಾಡ್ತಿದ್ದಂತೆ ಸೈಲೆಂಟ್ ಆಗಿದ್ದ ಗೌತಮಿ ಅವರು ಇದೀಗ ಕಿಚ್ಚನ ಮಾತಿಗೆ ಗಡಗಡನೆ ನಡುಗ್ತಿರೋದಂತೂ ಪಕ್ಕ. ಏಕೆಂದರೆ ಎದೆಯಲ್ಲಿ ಡವ್ ಡಬ್ ಅಂತ ಶಬ್ದ ಬರ್ತಾ ಇರ್ತವೆ ವೀಕ್ಷಕರೇ. ಸತ್ಯ ನಿಜಕ್ಕೂ ಗೌತಮಿ ಅವರು ಮಾಡಿದ್ದು ಯಾರಿಗೂ ಕೂಡ ಇಷ್ಟ ಆಗಿಲ್ಲ ಅನ್ಕೊಂತೀನಿ ವೀಕ್ಷಕರೇ. ನೀವು ಕೂಡ ಗೌತಮಿ ಹಾಗೂ ಉಗ್ರ ಮಂಜು ಅವರ ನಡುವಿನ ಒಂದು ಒಂದು ಏನು ಬಾಂಡಿಂಗ್ ಇತ್ತು, ಆ ಒಂದು ವಿಚಾರ ಬಿಗ್ ಬಾಸ್ ಮನೆಯಲ್ಲಿ ನಿಮಗೂ ಕೂಡ ಇಷ್ಟ ಆಯ್ತಾ ಇಲ್ಲ, ಸರಿನಾ ತಪ್ಪಾ ಎಂಬುದನ್ನು ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇರೋದನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.